Hi friends, welcome back to my channel. ನಾನು ನಿಮ್ಮ ಭವ್ಯ. ಫ್ರೆಂಡ್ಸ್, ಇದು ಬಂದು ಗುರುವಾರ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವಾಗ ಎದ್ದು ಡೋರ್ ಓಪನ್ ಮಾಡ್ತಾಯಿದ್ದೀನಿ. ಹೊರಗಡೆ ತುಂಬಾ ಚಳಿ ಇದೆ, ಇಬ್ಬನಿ ಬೀಳ್ತಾಯಿತ್ತು. ಹಾಗೆಯೇ ಒಂದೆರಡು ನಿಮಿಷ ಅಲ್ಲೇ ನಿಂತ್ಕೊಂಡಿದ್ದೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಮನೆಯಿಂದ ಆಪೋಸಿಟ್ ಸ್ವಲ್ಪ ದೂರನೇ ಅಂತ ಅನ್ಬೋದು, ಅಲ್ಲಿ ತೆಂಗಿನ ಮರಗಳಿದೆ. ನಾನು ಎದ್ದು ಬಂದ ತಕ್ಷಣವೇ ಹೊರಗಡೆ ಹೋಗಿ ತೆಂಗಿನ ಮರನೇ ನೋಡೋದು. ತೆಂಗಿನ ಮರ ನೋಡೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಎದ್ದ ತಕ್ಷಣ ತೆಂಗಿನ ಮರ ನೋಡ್ತೀನಿ. ನನಗೆ ಎದ್ದ ತಕ್ಷಣ ಈ ದೇವ್ರ ಮನೆಗೆ ಹೋಗಿ ಫೋಟೋ ಕೈ ಮುಗಿಯೋದು ಆ ಥರ ಇಲ್ಲ. ಹಾಗಾಗಿ ಒಂದೊಂದು ಸಲ ಹೇಗೆ ಅಂದರೆ, ಮಲಗಿದ್ದಾಗ ನನ್ನ ಮಗ ನನ್ನ ಮಗ ನನ್ನ ಕಡೆ ತಿರ್ಕೊಂಡಿದ್ರೆ ಅವನ ಕಡೆನೇ ನೋಡ್ಬಿಡ್ತೀನಿ, ಇಲ್ಲಾಂದರೆ ನಮ್ಮ ಮನೆಯವರು ಆ ಥರ ಮುಖ ನೋಡ್ತೀನಿ. ದೇವ್ರ ಫೋಟೋ ನೋಡೋದು ತುಂಬ ಕಡಿಮೆ. ಆದರೆ ನಂದು ಮೊಬೈಲ್ ವಾಲ್ಪೇಪರಲ್ಲಿ ರಾಘವೇಂದ್ರ ಸ್ವಾಮಿದು ಫೋಟೋ ಇಟ್ಕೊಂಡಿದ್ದೀನಿ. ಅಂದರೆ ಎದ್ದ ತಕ್ಷಣ ಏನಾದರೂ ಮೊಬೈಲ್ನ ಮುಟ್ಟಿದ್ರೆ ಅದನ್ನೇ ಫೋಟೋನೇ ನೋಡ್ಕೊಳ್ತೀನಿ. ಇಲ್ಲ ಅಂತ ಹೇಳಿದ್ರೆ ಈ ಥರ ಹೊರಗಡೆ ಬಂದು ನಿಂತ್ಕೊಂಡು ಆ ಡೈಲಿ ಈ ತೆಂಗಿನ ಮರನ ನೋಡೇ ನೋಡ್ತೀನಿ. ಅದಾದಮೇಲೆ ನಾನು ಬಂದು ಇಲ್ಲಿ ಬಿಸಿಲು ಬರೋ ಥರ ಇತ್ತಲ್ವ, ಹಾಗಾಗಿ ಸ್ವಲ್ಪ ಬಟ್ಟೆಗಳಿತ್ತು, ಇದನ್ನು ವಾಶ್ ಮಾಡಿಬಿಡೋಣ, ವಾಶ್ ಮಾಡೋದಕ್ಕೆ ಹಾಕೋಣ ಅಂತ ಹೇಳಿ ಇಲ್ಲಿ ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳನ್ನೆಲ್ಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಬಟ್ಟೆಗಳಿತ್ತು, ಇವತ್ತು ಗುರುವಾರ ಆಗಿರೋದ್ರಿಂದ ಬಟ್ಟೆಗಳನ್ನೆಲ್ಲ ವಾಶ್ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅಂದರೆ ನಾನು ಗುರುವಾರ ದೇವ್ರ ಪೂಜೆ ಮಾಡಬೇಕು ಅಂತ ಹೇಳಿದ್ರೆ ಏನು ಎಲ್ಲ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೇ ವಾರನ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋದು. ಹಾಗಾಗಿ ಬಟ್ಟೆಗಳು, ಬೆಡ್ಶೀಟ್ಗಳು ಏನೇನಿರುತ್ತೆ ಎಲ್ಲನೂ ಕೂಡ ವಾಶ್ ಮಾಡಿಬಿಟ್ಟು ಮತ್ತೆ ನಾನು ಸಾಯಂಕಾಲ ಪೂಜೆ ಮಾಡೋಣ ಅಂತ ಹೇಳಿ, ಇವತ್ತು ಬೆಳಿಗ್ಗೆ ಪೂಜೆ ಮಾಡೋಕ್ಕೂ ಆಗಲಿಲ್ಲ, ಹಾಗಾಗಿ ಸಾಯಂಕಾಲ ಮಾಡೋಣ ಅಂತ ಹೇಳಿ ಎಲ್ಲನೂ ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಕಡಲೆಬೇಳೆ ಚಟ್ನಿನ ಮಾಡ್ಕೊಳ್ತಾ ಇದ್ದೀನಿ. ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಎರಡು ಸ್ಪೂನಷ್ಟು ಉದ್ದಿನಬೇಳೆ, ಎರಡು ಸ್ಪೂನಷ್ಟು ಕಡಲೆಬೇಳೆ, ಕರಿಬೇವು, ಮೆಣಸಿನ್ಕಾಯಿ ಒಂದು ಐದು, ಈರುಳ್ಳಿ ಎರಡು, ಹಾಗೆಯೇ ಬೆಳ್ಳುಳ್ಳಿ, ಶುಂಠಿ, ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಅಂಥದ್ದು. ಇದೆಲ್ಲನೂ ಕೂಡ ನಾವು ನೀರು ಹಾಕ್ತೇನೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಟೊಮೆಟೊ ಏನಿರುತ್ತೆ ಅದು ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪೌಡರ್ ಹಾಕ್ಕೊಂಡು ಅದನ್ನು ರುಬ್ಕೊಂಡು ಬರ್ತೀನಿ. ನೀರು ಹಾಕ್ತೇನೆ ರುಬ್ಕೊಂಡು ಬರಬೇಕು. ಇಲ್ಲಿ ನಾನು ದೋಸೆಗೆ ಅಂತ ನೆನ್ನೆ ನೈಟ್ ರುಬ್ಬಿಟ್ಟಿದ್ನಲ್ಲ, ಅದು ಚೆನ್ನಾಗಿ ನೋಡಿ ಈ ರೀತಿಯಾಗಿ ಉಬ್ಬಿ ಬಂದಿದೆ, ಚೆನ್ನಾಗಿ ಅಳ್ಳಿದೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ನಾನು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ದೋಸೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ದೋಸೆ ಹಾಕೋದಕ್ಕೆ ಅಂತ.
ಇಲ್ಲಿ ದೋಸೆಗೆ ಅಂತ ನಾನು ಹಾಕ್ತಾಯಿದ್ದೀನಿ. ಒಂದು ದೋಸೆ ಕಿತ್ತೋಯ್ತು, ಇನ್ನೊಂದು ದೋಸೆ ಸ್ವಲ್ಪ ಚೆನ್ನಾಗಿ ಬಂತು, ಇನ್ನೊಂದು ದೋಸೆ ಹಾಕಿದೆ. ಅಷ್ಟರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಗ್ಯಾಸ್ ಖಾಲಿ ಆಗಿದೆ. ನಾನು ನೋಡಿಕೊಂಡೇ ಇರಲಿಲ್ಲ, ಇನ್ನೊಂದು ಸಿಲಿಂಡ್ರನ್ನು ಕೂಡ ತುಂಬಿಸಿರೋ ಅಂಥದ್ದು ಇರಲಿಲ್ಲ. ನನಗೆ ಬೆಳ ಬೆಳಗ್ಗೆನೇ ಸ್ಕೂಲಿಗೆ ಬೇರೆ ಟೈಮ್ ಆಗೋಗಿತ್ತು, ಟೆನ್ಷನ್ ಆಗೋಕ್ಕೆ ಶುರುವಾಯಿತು, ಏನಪ್ಪ ಮಾಡೋದು ಅಂತ. ಅಂದರೂ ಒಂದು ಮೂರು ದೋಸೆ ಹಾಕಿದ್ದೆ, ಮಕ್ಕಳು ಅದನ್ನು ತಿಂದ್ಕೊಂಡ್ರು. ಈಗ ಟೈಮ್ ಆಗಿ ಈಗ ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ. ಇವಾಗ ಅರ್ಜೆಂಟಲ್ಲಿ ಈ ಗ್ಯಾಸ್ ಬೇರೆ ಈ ಥರ ಈ ಖಾಲಿ ಆಗೋಯ್ತಲ್ಲ ಅಂತ ನನಗಿನ್ನೂ ಫುಲ್ ಟೆನ್ಷನು, ಏನು ಮಾಡೋದಪ್ಪ ಅಂತ. ನಾನು ದೋಸೆ ಹಾಕ್ತಾಯಿದ್ದೀನಿ, ಇಲ್ಲಿ ಅದು ಕರೆಕ್ಟಾಗಿ ಹೇಳ್ತಾನೆ ಇಲ್ಲ, ಕಚ್ಕೊಂಡಂಗೆ ಕಚ್ಕೊಂಡಂಗೆ ಆಗ್ತಾಯಿದೆ. ನಾನಿಲ್ಲಿ ಅಬ್ಸರ್ವ್ ಮಾಡಿಲ್ಲ, ಇಷ್ಟು ಬೇಗ ಸಿಲಿಂಡ್ರು ಖಾಲಿ ಆಗುತ್ತೆ ಅನ್ನೋ ಅಂಥ ಐಡಿಯಾನೂ ನನಗೆ ಇರಲಿಲ್ಲ. ಇದ್ಯಾಕೆ ಇದು ಕರೆಕ್ಟಾಗಿ ಹೇಳ್ತಾ ಇಲ್ವಲ್ಲ ಅಂತ ನೋಡಿದ್ರೆ ಸಿಲಿಂಡ್ರು ಖಾಲಿ ಆಗೋಗಿದೆ. ಆವಾಗ ಇನ್ನು ಇನ್ನೇನು ಮಾಡೋಕ್ಕಾಗುತ್ತೆ, ಮಕ್ಕಳು ಇಲ್ಲಿ ತಿಂದಿದ್ರು, ಮೂರು ದೋಸೆ ಹಾಕಿದ್ನಲ್ಲ ತಿಂದಿದ್ರು. ಮತ್ತು ಹೋಟೆಲಲ್ಲಿ ತೆಗೆದು ಬಾಕ್ಸ್ಗೆ ಹಾಕಿ ಕೊಟ್ಟು ಕಳಿಸಿದ್ವಿ ಮಧ್ಯಾಹ್ನಕ್ಕೆ. ಮಕ್ಕಳು ಹೊರಟ್ರು. ಇಲ್ಲಿ ಪಾಪು ಸ್ವಲ್ಪ ಒದ್ದಾಡ್ತಾ ಇದ್ದ, ಏನು ಎಚ್ಚರಾಗಿದ್ದಾನೋ ಏನೋ, ಹಂಗೆ ಮೇಲೆ ತಟ್ಟಿ ಮಲಗಿಸ್ಬಿಡೋಣ ಅಂತ ಹೇಳಿ ಬಂದು ನೋಡ್ತಾ ಇದ್ದೀನಿ. ಇನ್ನೂ ಎದ್ದಿರಲಿಲ್ಲ, ಮಲ್ಕೊಂಡಿದ್ದ. ಇವಾಗ ಚಳಿ ಸ್ಟಾರ್ಟ್ ಆಗಿರೋದ್ರಿಂದ ಬೇಗ ಎದ್ದೇಳಲ್ಲ, ಒಂಬತ್ತು ಗಂಟೆ ಒಂಬತ್ತುವರೆ ಆ ಥರ ಹೇಳ್ತಾನೆ. ನೋಡ್ಬೋದು ಒದ್ದಾಡ್ತಾ ಇದ್ದ, ಹಂಗೆ ಮೆಲ್ಲೆ ತಟ್ಟದೆ ಹಾಗೇ ಮಲ್ಕೊಂಡ ಅವನು, ಎದ್ದೇಳಲಿಲ್ಲ. ಒಂದು ಎಂಟೂವರೆ ಆಗಿತ್ತು ಇವಾಗ, ಒಂಬತ್ತು ಗಂಟೆ ಒಂಬತ್ತು ಕಾಲ್ಗೆ ಎದ್ದೇಳ್ತಾನೆ. ಅಲ್ಲಿವರೆಗೂ ಚಳಿ ಇರೋದ್ರಿಂದ ಮಲ್ಕೋತಾನೆ, ಇಲ್ಲಾಂದರೆ ನನ್ನ ಜೊತೆನೇ ಎದ್ದು ಬಂದುಬಿಡ್ತಾನೆ. ಇವಾಗ ಒಂದು ನಾಲ್ಕು ದಿನದಿಂದ ಏನೋ ತುಂಬ ಚೆನ್ನಾಗಿ ನಿದ್ರೆ ಮಾಡ್ತಾ ಇದ್ದಾನೆ ಅಂತಲೇ ಹೇಳ್ಬೋದು. ಇಲ್ಲಿ ಬಟ್ಟೆ ಕೂಡ ವಾಶ್ ಆಗಿತ್ತು, ಪಾಪನೂ ಕೂಡ ಎದ್ದಿದ್ದ, ಹಾಗಾಗಿ ಬಟ್ಟೆ ಒಣಗಾಕ್ಬಿಟ್ಟು ಬಂದುಬಿಡೋಣ ಅಂತ ಹೇಳಿ ಅವನನ್ನು ಕರ್ಕೊಂಡು ಇಲ್ಲಿ ಮೇಲೆ ಬಂದು ಬಟ್ಟೆನ ಒಣಗಾಕ್ತಾ ಇದ್ದೀನಿ. ಇಲ್ಲಿ ಫ್ಯಾನ್ ಮೇಲೆ ತುಂಬಾ ಡಸ್ಟ್ ಬಂದು ಕೂತ್ಕೊಂಡ್ಬಿಟ್ಟಿತ್ತು. ಕ್ಲೀನ್ ಮಾಡ್ತಾ ಇರ್ತೀವಿ ಒಂದು ಫಿಫ್ಟೀನ್ ಡೇಸ್ಗೆ ಎಲ್ಲನೂ, ಆಗಿದ್ರೂ ಕೂಡ ಇಲ್ಲಿ ತುಂಬಾ ಡಸ್ಟ್ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ಆ ರೆಕ್ಕೆಗಳಲ್ಲೆಲ್ಲ ಎಷ್ಟೊಂದು ಡಸ್ಟ್ ಬಂದು ಕೂತ್ಕೊಂಡು ಬ್ಲ್ಯಾಕ್ ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ ಅಂತ ಕ್ಲೀನ್ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಪಾಪು ಬಂದ್ಬಿಟ್ಟು ವೀಡಿಯೋ ಮಧ್ಯದಲ್ಲೇ ಬರೋದು, ಗಲಾಟೆ ಮಾಡೋದು ಆ ಥರ ಮಾಡ್ತಾಯಿದ್ದ. ಅದಕ್ಕೆ ನಾನು ಬೈತಾ ಇದ್ದೆ. ಅದಕ್ಕೆ ಏನು ಹೇಳ್ತಾ ಇದ್ದಾರೆ ಕೇಳಿಸ್ಕೊಳ್ಳಿ.
ಆ ಥರ ಕೋಪ ಮಾಡ್ಕೋತಾಳೆ ಹೆಂಡ್ತಿ, ಏನು ಮಾಡೋಕ್ಕಾಗಲ್ಲ. ಅದೆಲ್ಲರ ಮನೇಲಿ ಇದ್ದಿದ್ದೆ. ಯಾರ್ದೋ ಕೋಪನ ಮಕ್ಕಳ ಮೇಲೆ ತೋರಿಸ್ಕೊಳ್ಳೋದು, ಗಂಡನ ಮೇಲೆ ತೋರಿಸ್ಕೊಳ್ಳೋದು, ಅದೇನು ಮಾಡೋಕ್ಕಾಗಲ್ಲ.
ಈ ಪಾಪು ನೋಡಿ ಈ ಥರ ತೀಟೆ ಮಾಡ್ತಾಯಿದ್ದ, ಅದಕ್ಕೆ ಬೈತಾ ಇದ್ದೆ. ಅದಕ್ಕೆ ಅವ್ರು ಹೇಳ್ತಾ ಇರೋದು, ನನ್ನ ಹೆಂಡ್ತಿ ಸಣ್ಣ ಸಣ್ಣ ವಿಷಯಕ್ಕೂ ಕೋಪ ಮಾಡ್ಕೋತಾಳೆ. ಏನು ಅಂದರೆ ಕೋಪ ಬಂದಾಗ ಇಲ್ಲ ಮಕ್ಕಳ ಮೇಲೆ ತೋರಿಸ್ಬಿಡೋದು, ಇಲ್ಲ ಗಂಡನ ಮೇಲೆ ತೋರಿಸ್ಬಿಡೋದು ಅಂತ ಸುಮ್ಮನೆ ಈ ಥರ ಹೇಳ್ತಾ ಇದ್ದಾರೆ. ನಾನು ಯಾರ ಮೇಲೂ ಕೋಪ ತೋರಿಸಲ್ಲ, ಯಾರ ಮೇಲೆ ಕೋಪ ಬಂದಿರುತ್ತೆ ಅವ್ರ ಮೇಲೇ ತೋರಿಸೋದು. ಮತ್ತು ಈ ಫ್ಯಾನ್ನ ನಾನು ಯಾವಾಗಲೂ ನಮ್ಮ ಮನೆಯವ್ರ ಹತ್ರನೇ ಈ ಥರ ಒರೆಸಿಸ್ಕೊಳ್ಳೋದು. ನನಗೆ ಫ್ಯಾನ್ನ ಮುಟ್ಟೋದಕ್ಕೆ ಭಯ, ಸ್ವಲ್ಪ ಕರೆಂಟ್ ಶಾಕ್ ಹೊಡೆದ್ಬಿಡುತ್ತೇನೋ ಅಂತ ನಂಗೆ ಭಯ. ಮತ್ತು ಅಷ್ಟು ಹೈಟು ಇಲ್ಲ ನಾನು, ನನಗೆ ಅದು ಎಟ್ಕ್ಸೋದು ಇಲ್ಲ. ಹಾಗಾಗಿ ನಾನು ನಮ್ಮ ಮನೆಯವ್ರ ಹತ್ರನೇ ಈ ಥರ ಧೂಳೆಲ್ಲ ತೆಗೆಸ್ಕೊಳ್ಳೋದು. ಒಂದು ಸಲ ನನಗೆ ಅಷ್ಟು ಇನ್ನೂ ಚಿಕ್ಕವಳಿದ್ದೆ ನಾನು, ಮನೆ ಒರೆಸ್ತಾ ಇದ್ದೆ. ಹಾಗೆಯೇ ಟಿ ವಿ ಮೇಲೂ ಕೂಡ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಅಂತ ನೀರು ಬಟ್ಟೆ ಇತ್ತಲ್ಲ, ನೀರು ಬಟ್ಟೆಯಲ್ಲಿ ಹೋಗ್ಬಿಟ್ಟು ನಾನೇನು ಮಾಡಿದೆ ಅಂತ ಹೇಳಿದ್ರೆ ಟಿ ವಿನ ಮುಟ್ಬಿಟ್ಟೆ. ಅದು ಕರೆಂಟ್ ಶಾಕ್ ಸರಿಯಾಗಿ ಹೊಡಿತು. ನನಗಷ್ಟು ತೇವದ ಬಟ್ಟೆಲೆಲ್ಲ ಮುಟ್ಟಿದ್ರೆ ಕರೆಂಟ್ ಶಾಕ್ ಹೊಡೆಯುತ್ತೆ ಅನ್ನೋಷ್ಟು ನನಗೆ ಐಡಿಯಾ ಇರಲಿಲ್ಲ, ಹೊಡೆದ್ಬಿಟ್ಟಿತ್ತು. ಆವಾಗಿಂದ ನನಗೆ ಸ್ವಲ್ಪ ಕರೆಂಟ್ ಅಂದರೆ ತುಂಬಾ ಭಯ. ಆ ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು ಫ್ಯಾನಿಂದ ಎಷ್ಟು ಗಲೀಜು ಕೆಳಗಡೆ ಬಂದಿದೆ ಅಂತ, ತುಂಬಾ ಗಲೀಜಾಗಿತ್ತು. ಹಾಗೆಯೇ ಇಲ್ಲಿ ನೋಡಿ ಕ್ಲೀನ್ ಆಗಿದೆ ಫ್ಯಾನ್, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ.
ನೋಡಿ ಫ್ರೆಂಡ್ಸ್, ನನ್ನ ಗಂಡ ಹಳೆ ಫ್ಯಾನ್ನ ಹೊಸ ಥರ ಮಾಡೋರೆ. ಅವಾಗ ಈ ಥರ ಮಾಡ್ತಿರ್ತಾರೆ.
ಇವರೇ ಇವರೇ ನಮ್ಮ ಗಂಡ. ಇವರು ಅವ್ರ ಜೆರಾಕ್ಸ್ ನೋಡಿ. ಇವರಿಬ್ಬರು ಈ ಥರ ಕ್ವಾಟ್ಲೆ ಕಪಿಗಳು. ನನಗೆ.
ಫ್ಯಾನೆಲ್ಲ ಕ್ಲೀನ್ ಮಾಡಿದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಧೂಳಿದೆ ಅಂತ. ಅದನ್ನೆಲ್ಲ ಫಸ್ಟು ನೀಟಾಗಿ ಗುಡಿಸಿ ಎತ್ತಾಕ್ಬಿಡೋಣ ಅಂತ ಹೇಳಿ ಮೊದಲು ಆ ಕೆಲಸ ಮಾಡ್ತಾಯಿದ್ದೀನಿ. ಯಾಕೆಂದರೆ ಪಾಪು ಅಲ್ಲೇ ಓಡಾಡಿ ಓಡಾಡಿ ಅದನ್ನೆಲ್ಲ ಹರಡ್ಬಿಟ್ಟು ತುಳಿದು ಇದು ಮಾಡಿಬಿಡ್ತಾನೆ ಅಂತ ಹೇಳಿ ಫಸ್ಟು ಗುಡಿಸಿ ಎತ್ತಾಕ್ಬಿಡ್ತಾಯಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಸಿಲಿಂಡ್ರೆಲ್ಲ ಖಾಲಿ ಆಗಿತ್ತಲ್ಲ, ಅದನ್ನು ಎತ್ತಿಟ್ಬಿಡೋಣ ಅಂತ ಹೇಳಿ ಹೊರ್ಗಡೆ ತೆಗೆದಿಡೋಣ, ಗ್ಯಾಸ್ ಬುಕ್ ಮಾಡಿದ್ವಲ್ಲ ಬರ್ತಾರೇನೋ ಸಿಲಿಂಡ್ರನ್ನ ತಗೊಂಡು ಅಂತ ಹೇಳಿ ನಾನಿಲ್ಲಿ ಗ್ಯಾಸ್ಗಳನ್ನ ತೆಗಿತಾ ಇದ್ದೀನಿ. ಹಾಗೆಯೇ ಇಲ್ಲಿ ನನ್ನ ಫ್ರೆಂಡದು ಒಂದು ಹೋದ ತಿಂಗಳು ಸಿಲಿಂಡ್ರು ಖಾಲಿಯಾಗಿತ್ತು ಅಂತ ಹೇಳಿ ಅವಳದ್ದು ಸಿಲಿಂಡ್ರನ್ನ ಇಸ್ಕೊಂಡು ಫಿಟ್ ಮಾಡ್ಕೊಂಡಿದ್ವಿ. ಇವಾಗ ಅದೇ ಸಿಲಿಂಡ್ರು ಖಾಲಿಯಾಗಿರೋದು. ಮತ್ತು ನಾನು ಕನ್ಫ್ಯೂಸಲ್ಲಿ ನಮ್ಮ ಸಿಲಿಂಡ್ರು ಅಂತ ಹೇಳಿ ಅವ್ರ ಅವ್ರ ಸಿಲಿಂಡ್ರನ್ನ ಕೊಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಫಸ್ಟು ತೆಗೆದಿಟ್ಕೊಳ್ತಾ ಇದ್ದೀನಿ. ಅವ್ರದ್ದು ಬಂದು ಇಂಡಿಯನ್ ಗ್ಯಾಸು, ನಮ್ದು ಬಂದು ಎಚ್ ಪಿ ಗ್ಯಾಸು. ಹಾಗಾಗಿ ಫಸ್ಟು ಇಲ್ಲಿ ನೋಡ್ಕೊಳ್ಳೋಣ ಯಾವುದು ಈ ಅರ್ಜೆಂಟಲ್ಲಿ ಅವ್ರ ನಮ್ಮ ನಮ್ಮ ಸಿಲಿಂಡ್ರು ಬದಲು ಅವ್ರ ಸಿಲಿಂಡ್ರು ಕೊಟ್ಬಿಡ್ತೀನಿ ಅಂತ ಹೇಳಿ ಇಲ್ಲಿ ನಾನು ಫಸ್ಟು ನೋಡಿಕೊಂಡು ತೆಗೆದು ಇಟ್ಕೊಳ್ತಾ ಇದ್ದೀನಿ.
ಇವಾಗ ಸಾಯಂಕಾಲ ಈ ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ದೇವ್ರ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ಇಲ್ಲಿ ಹಳೆ ಹೂಗಳನ್ನೆಲ್ಲ ತೆಗಿತಾ ಇದ್ದೀನಿ. ಮತ್ತು ನಾನು ಹೂವನ್ನ ತರಿಸಿದ್ದೆ, ಸೇವಂತಿಗೆ ಹೂವು. ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಂತ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಸೇವಂತಿಗೆ ಹೂವು. ಹಾಗೆಯೇ ತುಳಸಿನ ತರಿಸಿದ್ದೆ. ತುಳಸಿ ತುಂಬ ದಿನದಿಂದ ಹಾಕಿ ಪೂಜೆ ಮಾಡೋಕ್ಕೆ ಆಗಿರಲಿಲ್ಲ, ನಂಗೆ ಸಿಗ್ತಾ ಇರಲಿಲ್ಲ. ನಿಮ್ಗೆ ಹಳೆ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ನಂಗೆ ತುಳಸಿ ಸಿಗ್ತಾನೇ ಇರಲಿಲ್ಲ. ಇವತ್ತು ತರಿಸಿದ್ದೆ, ನೋಡ್ಬೋದು ನೀವು ಇಲ್ಲಿ ಎಷ್ಟು ಚೆನ್ನಾಗಿ ಫ್ರೆಶ್ ಆಗಿದೆ ಅಂತ ತುಳಸಿ ಮತ್ತು ಹೂವು ಎರಡೂ ಕೂಡ. ಇಲ್ಲಿ ನಾನು ಹಾಕಿ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಈ ತುಳಸಿ ಹಾಕಿ ಹೂವು ನೀಟಾಗಿ ಹಾಕಿ ಪೂಜೆ ಮಾಡಿಬಿಟ್ರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ. ಸಾಯಂಕಾಲ ಆಗ್ಬಿ ಆಗಿಬಿಟ್ಟಿತ್ತು ಬೇರೆ. ಮತ್ತು ಹಳೆ ಹೂವುಗಳನ್ನೆಲ್ಲ ತೆಗೆದು ಹಾಗೆಯೇ ದೀಪ ಹಚ್ತಾಯಿದ್ದೀನಿ. ಇವತ್ತು ಇದು ದೇವ್ರದ್ದು ಪಾತ್ರೆಗಳೆಲ್ಲ ಏನು ತೊಳೆಯೋ ಅಂಥದ್ದು ಏನಿರಲಿಲ್ಲ. ನಾನು ಯಾವಾಗಲೂ ಗುರುವಾರ ಗುರುವಾರ ತೊಳೆದು ಇದು ಮಾಡ್ತಾಯಿದ್ದೆ, ಈ ಸಲ ತೊಳೆದಿಲ್ಲ. ಸಂಜೆ ಆಗಿತ್ತಲ್ಲ, ಹಾಗಾಗಿ ದೇವ್ರ ಪಾತ್ರೆ ಎಲ್ಲ ತೊಳೆದು ಪೂಜೆ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಹಾಗೆಯೇ ನಾನಿಲ್ಲಿ ದೀಪನ ಹಸ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಅಲ್ಲಿ ಫೋಟೋದಲ್ಲಿ ಒಂದು ಹೂವು ಇಟ್ಟಿದ್ದೀನಿ. ಆಲ್ರೆಡಿ ನನಗೆ ರಾಯರು ಹೂವು ಪ್ರಸಾದನ ಕೊಟ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆಚೆ ಸೈಡ್ ಈಚೆ ಸೈಡ್ ಒಂದು ಯೆಲ್ಲೋ ಕಲರ್ ಇಟ್ಟಿದ್ದೆ ನಾನು. ಇನ್ನೂ ದೀಪ ಹಚ್ಚೋಕ್ಕೂ ಮುಂಚೆನೇ ನನಗೆ ಒಂದು ಹೂ ಹೂ ಪ್ರಸಾದ ಆಯಿತು ರಾಯರಿಂದ. ಇಲ್ಲಿ ನಾನು ದೀಪನ ಹಚ್ಕೊಂಡು ಇವಾಗ ಪೂಜೆ ಮಾಡ್ಕೊಳ್ತಾ ಇದ್ದೀನಿ.
It helps the speaker lead his audience into the scene he describes.
By creating an imaginary picture. Usually it's something that moves.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ದೇವರು ನಮ್ಮ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ನಿಮಗೂ ಕೂಡ ಒಳ್ಳೇದು ಮಾಡಲಿ. ಇವತ್ತಿನ ಪೂಜೆನೂ ಕೂಡ ನಂದು ಆಯಿತು, ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನಾನು ಇವಾಗ ಬುಕ್ ಬರೆಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಮಂತ್ರನ ನಾನು ಹನ್ನೊಂದು ಬಾರಿ ಬರಿತೀನಿ. ನೂರ ಎಂಟು ಸಲ ಬರೆದ್ರೆ ಒಳ್ಳೆಯದು ಅಂತ ಹೇಳ್ತಾರೆ, ಬಟ್ ನಂಗೆ ಅಷ್ಟೊಂದು ಬರೆಯೋಕ್ಕಾಗಲ್ಲ. ಹಾಗಾಗಿ ನಾನು ಹನ್ನೊಂದು ಸಲ ಬರೆಯೋಣ ಅಂತ ಹೇಳಿ ಇಲ್ಲಿ ಹನ್ನೊಂದು ಸಲ ಬರಿತೀನಿ. ನಮ್ಮನೆ ಪೂಜೆ ಈ ರೀತಿಯಾಗಿತ್ತು. ಪೂಜೆ ಎಲ್ಲ ಆದಮೇಲೆ ನೋಡಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಹಾಗೆಯೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ವೀಡಿಯೋಸ್ನ ನೋಡಿ. Thank you for watching. Bye.